ನೀವು ಹ್ಯಾಂಡ್ ಓವರ್ ಮಾಡಿದ್ರೆ ಇಲ್ಲ? ಹ್ಯಾಂಡ್ ಓವರ್ ಆಯ್ತು ಮಾಡಿ.
ಸರ್
ಮತ್ತೆ ಗೌರ್ಮೆಂಟ್ ಕಿತ್ತಾಕಿ ಹೊಸರು.
ನಾನು ಇವಾಗ ಲೆಟರ್ ಬರೀ.
ಸರ್ ಒಂದ್ ಒಂದ್ ನಿಮಿಷ ಮಾತಾಡ್ಬೋದು? ಅವತ್ತು ನಾವು ಹೋಗಿ ಸರ್ವೆ ಮಾಡಿಸಿದ ಮೇಲೆ ಸರ್, ಅವ್ರು ಬಾವುಟ ಕಿತ್ತಿದ್ರು. ನಾವು ಪಿ ಡಿ ಒ ಸಾಹೇಬ್ರಿಗೆ ಹೇಳಿದ್ವಿ. ಅಲ್ಲಿ ಏನಾಗಿದೆ ಗೊತ್ತಾ ಸರ್? ಕೆಲವು ಗ್ರಾಮ ಪಂಚಾಯತಿ ಮೆಂಬರ್ಗಳು ಅದನ್ನ ಅಕ್ರಮವಾಗಿ ಸೈಟ್ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕೆಲವ್ರ ಹತ್ರ ಸ್ಮಶಾನನ ಅಮೌಂಟ್ ತಗೊಂಡಿದ್ದಾರೆ.
ಸ್ಮಶಾನ ಸ್ಮಶಾನ
ಅದು ಎವಿಡೆನ್ಸ್ ಕೂಡ ನಮ್ಮ ಹತ್ರ ಇದೆ. ಈಗ ಅವ್ರೇನ್ ಮಾಡ್ತಿದ್ದಾರೆ, ರಾಜಕೀಯದ ಒತ್ತಡದ ಮೇರೆಗೆ ಅದನ್ನ ನಿಲ್ಲಿಸ್ತಾ ಇದ್ದಾರೆ. ಅಲ್ಲಿ ಗೋಮಾಳ ಜಮೀನು ಅದು ಇದು ಯಾವುದು ಕೂಡ ಆ, ಒಂದು ಪಾಣಿ ಮತ್ತು ಮೆಟೇಷನ್ ಏನು ಕೊಟ್ಟಿಲ್ಲ ನೀವು. ಅದಕ್ಕೆ ಮೊದಲು ಸ್ಮಶಾನಕ್ಕೆ ಆದ್ಯತೆ ಇರುತ್ತೆ, ಹೌದಾ ಸರ್?
ಇಲ್ಲ, ಸ್ಮಶಾನ ಇರುವ ಜಾಗನೇ ಅಲ್ಲ ಇದು.
ಈಗ ಅಳತೆ ಮಾಡಿದ್ದೀವಿ.
ಖಾತೆ ಇರುವಂತದ್ದು, ಖಾತೆ ಇರುವಂತದ್ದು.
ಎರಡು ಎಕರೆ ಖಾತೆ. ಹೌದು ಅಲ್ಲ, ಈಗ ಸ್ಮಶಾನಕ್ಕೆ ಖಾತೆ ಇದೆ ಸರ್. ಅದನ್ನ ಖಾಲಿ ಬಾವುಟ ನೆಟ್ಟಿರೋದಕ್ಕೆ ಈಗ ಇವ್ರೇನ್ ಮಾಡಿದ್ರೆ, ಖಾತೆ ಇದ್ರು ಸಹ ಅದೇ ವ್ಯಕ್ತಿಗೆ, ನಿಮ್ ಪಕ್ಕ ಈಗ ಏನ್ ನಿಂತಿದ್ದಾರೆ ಆ ವ್ಯಕ್ತಿಗೆ ಎಪ್ಪತ್ತೇಳು ಸಾವಿರ ರೂಪಾಯಿ ದುಡ್ಡು ಇಸ್ಕೊಂಡಿದ್ದಾರೆ ಸೈಟ್ ಮಾಡ್ಕೊಡ್ತೀನಿ ಅಂತ ಹೇಳಿ ಗ್ರಾಮ ಪಂಚಾಯತಿ ಮೆಂಬರ್.
ನೀವು ಕೊಟ್ರ?
ಈಗ ಅದೇ ವಿಚಾರಕ್ಕೆ ಅವ್ರು ಬೆಳಗ್ಗೆ ಬಂದು ಮಾತಾಡೋಗಿದ್ರು. ನಾವು ಅದಕ್ಕೆ ನಾವು ಬರ್ತೀವಪ್ಪ, ಇದು ಅಧಿಕಾರಿಗಳ ಗಮನಕ್ಕೆ ತರ್ಬೇಕು. ಪಾಪ ನಿಮಗೆ ಗೊತ್ತಿಲ್ಲ ಇಲ್ಲಿ ಏನೇನ್ ಮಾಡ್ತಾ ಇದ್ದಾರೆ ಗ್ರಾಮ ಪಂಚಾಯತಿ ಸದಸ್ಯರಂದ್ರೆ. ನಿಮಗೆ ಗೊತ್ತಿಲ್ಲ, ನಿಮ್ಮ ಆಸ್ತಿನ ಮಾರ್ಕೊಂತಿದ್ದಾರೆ.
ಗ್ರಾಮ ಪಂಚಾಯತ್ಗಳೆಲ್ಲ ಆ ತರ ಆಗ್ಬಿಟ್ಟಿದೆ
ಅದು ಈಗ
ಈಗ
ಸರ್.
ಊರಿದ್ರೆ ತುಂಬಾ ಸಮಸ್ಯೆ ಆಗುತ್ತೆ ಸರ್.
ಆಗ್ಬಿಟ್ಟಿದೆ. ದಯವಿಟ್ಟು ಅದೊಂದು ಮಶಾನ ಒಂದ್ ಮಾಡ್ಕೊಡಿ.
ಮೇಲೆ ಅಧಿಕಾರಿಗಳಿಗೆ ಗೊತ್ತಿರಲ್ಲ ವಿಷಯಗಳು, ಆ ತರ ಇದ್ ಮಾಡ್ಕೊಂಡ್ಬಿಡ್ತಾರೆ.
ಈಗ ಜಮೀನ್ ಇದ್ದಂತವ್ರು ಜಮೀನಲ್ಲಿ ಉಳ್ಕೊಂಡು ಉಳುಮೆ ಮಾಡ್ಕೊಂತಾರ ಸರ್.
ಈ ಕೆಟ್ಟವ್ರು ಯಾರಾಗ್ತಾರೆ ಇಲ್ಲಿ? ಪಾಪ ಅಧಿಕಾರಿಗಳು ಕೆಟ್ಟವರಾಗ್ಬಿಡ್ತಾರೆ, ಅವ್ರಿಗೆ ಗೊತ್ತಿರಲ್ಲ.
ಜಮೀನ್ ಇಲ್ದಂತವ್ರಿಗೆ ಮಶಾನ ಜಾಗ ಇಲ್ಲದ ತುಂಬಾನೇ ಸಮಸ್ಯೆ ಆಗಿದೆ.
ಹ? ಅಧಿಕಾರಿಗಳಿಗೆ ನಾವು ಕೆಟ್ಟವ್ರು ಮಾಡ್ತೀವಿ, ನಿಮ್ಮ ಹತ್ರ ಬಂದು ಇಷ್ಟೂರ ಮಾತಾಡ್ತೀವಿ.
ಈಗ ಬಡವ್ರಿಗೆ ಒಂದ್ ಸೈಟ್ ಬರುತ್ತೆ ಅಂದ್ರೆ ಒಂದ್ ಲಕ್ಷ ಖರ್ಚು ಮಾಡೋಕೆ ರೆಡಿ ಇರ್ತಾರೆ ಸರ್. ಅಲ್ಲಿ ಇಲ್ಲಿ ಸಾಲ ಮಾಡ್ಕೊಂಡು ಕೊಟ್ಬಿಡ್ತಾರೆ, ಗೊತ್ತಿರಲ್ಲ ಅವರಿಗೆ.
ದೀಪಕ್, ಇದನ್ನ ಇವಾಗ ನಮಗೆ ಯಾವತ್ತು ಡೇಟ್ ಕೊಟ್ಟರು ಅವತ್ತು ಅಳತೆ ಮಾಡಿ ಕೊಟ್ಟು ಅಳತೆ ಮಾಡಿ ಹ್ಯಾಂಡ್ ಓವರ್ ಮಾಡಿ ಕಾಪಿ ಇದೆಯಲ್ಲ ಬೇರೆ.
ಅದು ಕೊಡ್ತೇನೆ ಸರ್.
ಇದನ್ನ ಅಳತೆ ಮಾಡಿ ಒತ್ತುವರಿನ ಕ್ಲಿಯರ್ ಮಾಡಿ ನಿಮಗೆ ಹ್ಯಾಂಡ್ ಓವರ್ ಮಾಡಿ ಪುನಃ ಆ, ಅವ್ರು ಯಾರೋ ಅಕ್ರಮ ಒತ್ತುವರಿ ಮಾಡಿ ಕೆಲಸ ಮಾಡ್ತಾರೆ. ನೀವು ಸಾಧ್ಯತೆ ಅದಕ್ಕೆ ಫೆನ್ಸಿಂಗ್ ಮಾಡ್ಕೊಂಡು ಕಾಪಾಡಿಕೊಳ್ಳಲು ಸೂಚಿಸಿದಂತೆ ಪರಿಸ್ಥಿತಿ.
ಒಳ್ಳೆ ಇಷ್ಟೇ ಸರ್ ನಾವು ಕೇಳೋದು, ಮತ್ತೇನು ಕೇಳಲ್ಲ. ಬರ್ತೀವಿ ಸರ್.